One
One, two, three, four.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ನಾನು ಅನ್ನ ಮತ್ತು ಮೂಲಂಗಿ ಬೇಳೆ ಸಾರು ಮಾಡ್ಕೊಂಡಿದ್ದೀನಿ. ಚಪಾತಿ ರೊಟ್ಟಿ ಏನಾರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಲ್ರೆಡಿ ಮೂರು ಗಂಟೆನ ಆಗಿತ್ತು. ಗೊಂಬೆನ ನಾಲ್ಕು ಗಂಟೆ ಕರ್ಕೊಂಬರ್ಬೇಕಾಗಿತ್ತು. ಬಟ್ ಕ್ವಿಕ್ಕಾಗಿ ಬೇಳೆ ಸಾಂಬಾರು ಅಂದರೆ ಮೂಲಂಗಿ ಬೇಳೆ ಸಾಂಬಾರು ಮಾಡಿಬಿಡೋಣ, ಅನ್ನ ಅನ್ನ ಮಾಡಿಬಿಟ್ಟು ಅಂತೇಳಿ ಮಾಡಿದ್ದೀನಿ. ಇವಾಗ ತುಂಬಾ ಚೆನ್ನಾಗಿತ್ತು ಮೂಲಂಗಿ ಬೇಳೆ ಬೇಳೆ ಅನ್ನ ಸಾರು. ಅದಕ್ಕೋಸ್ಕರ ನೀವು ಸಾಂಬಾರು ಮಾಡೋಕ್ಕೆ ಸಪ್ರೇಟಾಗಿ ಟೈಮ್ ತೊಗೊಂಡು ಚೆನ್ನಾಗಿ ಮಾಡಬೇಕು ಅಂತ ಅಂದಾಗಲೇ ಚೆನ್ನಾಗಿ ಟೇಸ್ಟ್ ಕೊಡಲ್ಲ. ಈ ಥರ ಅರ್ಜೆಂಟಾಗಿ ಮಾಡಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಗೊಂಬೆನ ಕರ್ಕೊಂಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನಾಲ್ಕು ಗಂಟೆಗೆ ಹತ್ತು ನಿಮಿಷನ ಕಡಿಮೆ ಇತ್ತು, ಬೇಗ ಹೋಗಿ ಕರ್ಕೊಂಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ ಇವಾಗ. ಆಯಿತಾ ಸ್ಕೂಲ್ ಮುಗೀತಾ? ಬಂಗಾರ ಮುಗೀತಾ ಸ್ಕೂಲು? ಹ್ಞೂ ಬಾ, ಎಲ್ಲಿಗೆ? ಬಾರಮ್ಮ, ಬಾ ಹೋಗೋಣ ಬಾ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಫ್ರೆಂಡ್ಸ್.
ಹ್ಞೂ ಇವಾಗ ಇದು ಕೌಂಟ್ ಮಾಡು. One horse,
ನಾನು three, four, five, six, seven, eight, two, three, four, one, two, three, four, five, six, seven, nine.
eight, nine, one. ನಾನು ಹೇಳ್ಕೊಟ್ಟಂಗೆ ಹೇಳು. One two three four five six seven eight nine. Nine ಬರೀ, ನೈನ್
ಎಲ್ಲ ಬರ್ಕ
ಈ ಥರ. ಗೊಂಬೆನ ಕರ್ಕೊಂಬಂದುಬಿಟ್ಟು ಅವಳಿಗೆಲ್ಲ ಫ್ರೆಶ್ ಅಪ್ ಮಾಡಿ ಒಂದು ಸ್ವಲ್ಪ ತಿನ್ನೋಕೆ ಏನಾರು ಕೊಟ್ಬಿಟ್ಟು ನಂತರ ಹೋಮ್ವರ್ಕ್ನ ಸ್ಟಾರ್ಟ್ ಮಾಡಿಸ್ಕೊತೀನಿ. ಒಂದು ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಐದೂವರೆ ಆರು ಗಂಟೆ ತನಕನೂ ಹೋಮ್ವರ್ಕ್ ಬರಿತಾನೆ ಇರ್ತಾಳೆ. ಏನಾದರೂ ಪೂಸಿ ಮಾಡಿ ಬರೆಸ್ಬೇಕು, ಇಲ್ಲ ಅಂತಂದರೆ ಬರೆಯೋದೇ ಇಲ್ಲ.
ಮಕ್ಕಳು ಹಂಗೆ ಅಲ್ವಾ, ಆಟ ಆಡೋದ್ರ ಮೇಲೆ ಜಾಸ್ತಿ ಗಮನ, ಬರೆಯೋದ್ರ ಮೇಲೆ ಓದೋದ್ರ ಮೇಲೆ ಅಷ್ಟು ಗಮನ ಇರಲ್ಲ ಅವರಿಗೆ. ನಾವು ಅದನ್ನ ಅಟ್ರ್ಯಾಕ್ಷನ್ ಮಾಡಬೇಕು. ಲರ್ನಿಂಗು ರೈಟಿಂಗು ಪ್ರೊಸೆಸ್ಸಲ್ಲಿ ನಾವು ಅದನ್ನ ಮಕ್ಕಳಿಗೆ ಅಟ್ರ್ಯಾಕ್ಷನ್ ಆಗೋ ಥರ ನಾವು ಮಾಡಿದ್ವಿ ಅಂತಂದರೆ ಅವರು ಕೂಡ ಬರೆಯೋಕ್ಕೆ ಮತ್ತು ಓದೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅವಳಿಗೆ ಆಟ ಆಡಿಸ್ಕೊಂಡು, ಓದಿಸ್ಕೊಂಡು, ತಿನ್ನಿಸ್ಕೊಂಡು ಈ ಥರ ಏನಾದ್ರು ಮಾಡಿದ್ರೆ ಎಲ್ಲದನ್ನೂ ಬರೀತಾಳೆ. ನೈಸ್ ಮಾಡಿದ್ವಿ ಅಂತಂದರೆ ನೀಟಾಗಿ ಬರೀತಾಳೆ, ಇಲ್ಲ ಅಂತಂದರೆ ಒಂದು ಅಕ್ಷರ ಒಂದು ಕಡೆ ದಿಕ್ಕು, ಇನ್ನೊಂದು ಅಕ್ಷರ ಇನ್ನೊಂದು ಕಡೆ ದಿಕ್ಕಾಗ್ಬಿಡುತ್ತೆ.
ಹೋಗ್ಬಿಟ್ಟು
ಮುಗ್ದೋಯ್ತು, ಒಂದು ಚೂರು ಅಷ್ಟೇ. ಬರೀ ಸ್ಟ್ರೈಟ್ ಲೈನ್. ನೀನು ಸ್ಟ್ರೈಟ್ ಲೈನ್ ಹಾಕೊಂಡ್ರೆ ಸೊಟ್ಟ ಲೈನ್ ಹಾಕ್ತಿಲ್ಲ ಬಂಗಾರ.
ನಾನು ಬಾಡಿ
ನಾನು ಬಂಗಾರ ಮ್ಯಾಮಿಗೆ ವಿಡಿಯೋ ಹೋಗುತ್ತೆ, ವಿಡಿಯೋ ಕಳಿಸ್ತೀನಿ ಮ್ಯಾಮಿಗೆ. ಇದನ್ನೀಗ ಮ್ಯಾಮಿಗೆ ಕಳಿಸ್ತೀನಿ, ನಿಮ್ಮ ಶೋಭಾ ಮ್ಯಾಮಿಗೆ. ಬರೀ ಒಂದು ಬರಿ, ಮ್ಯಾಮ್ ನೋಡ್ತಾರೆ. ಒನ್ ಸರ್ಕಲ್ ಇಲ್ಲಿ ಬರೀಯಮ್ಮ, ಅಷ್ಟು ಯಾಕೆ ಬರೀತೀಯಾ?
ಒನ್ ಸರ್ಕಲ್
ನೋಡಿ ಎಷ್ಟು ನೀಟಾಗಿ ಬರ್ತೀಯ ಇಲ್ಲಿ, ನೀಟಾಗಿ ಬರೀತೀನಿ, ಬರೆಯೋ ತನಕ ಬಿಡಲ್ಲ.
ಏನು ಬಡಿ
ಮ್ಯಾಮಿಗೆ ಕಳಿಸ್ಲಾ? ಕಳಿಸ್ಲಾ ವಿಡಿಯೋನಾ?
ಭಯಕ್ಕೆ ಮೈಟಾಡ್ಕೊಡ
ಅಲ್ಲಿ ಹತ್ರ ಹಾಕಿಸ್ಲಿ. ಗೊಂಬೆಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ತೆಗೆದಿಟ್ಟು ಸ್ವಲ್ಪ ನಾನು ಹಿಟ್ಟು ಹಾಕ್ಸ್ಕೊಂಬರೋಣ ಅಂತೇಳಿ ಬಂದಿದ್ದೀನಿ, ಜೋಳದ ಹಿಟ್ಟು. ಗೊಂಬೆನೂ ಕೂಡ ಕರ್ಕೊಂಬಂದರೆ ಮತ್ತೆ ಬಾಕ್ಸ್ ಇಟ್ಕೊಂಬರೋಕೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಮನೆಯಲ್ಲೇ ಬಿಟ್ಬಿಟ್ಟು ನಾನೊಬ್ಬಳೇ ಬಂದಿದ್ದೀನಿ. ಹಿಟ್ಟಿನ ಗಿರಣಿ ಪಕ್ಕನೇ ಒಂದು ಬಜಾರ್ ಥರ ಇತ್ತು, ಅದನ್ನ ನೋಡ್ಕೊಂಬರೋಣ ಅಂತೇಳಿ ಬಂದಿದ್ದೀನಿ. ತುಂಬಾ ಚೆನ್ನಾಗಿದ್ವು ಮಕ್ಕಳ ಬಟ್ಟೆ, ದೊಡ್ಡ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದ್ವು. ಬಟ್ ನಂಗೆ ಅಷ್ಟೇ ಅದು ಇಷ್ಟ ಆಗಲಿಲ್ಲ ಅಂತೇಳ್ಬಿಟ್ಟು ಮತ್ತು ಗಿರಣಿ ಹತ್ರನೇ ಬಂದೆ. ಈ ಥರ ಬಜಾರೆಲ್ಲ ಬಂದಾಗ ನನಗೆ ಒಂದು ನೆನಪಾಗುತ್ತೆ. ನಾನು ನಮ್ಮ ಅಕ್ಕ ಈ ಥರ ಬಜಾರ್ಗಳು ಬಂದಾಗ ಯಾವ ಬಜಾರು ಬಿಡ್ತಿರಲಿಲ್ಲ. ಪ್ರತಿ ಸಲ ಬಂದಾಗಲೂ ನಾವು ಹೋಗಿ ಏನಾದ್ರು ಪರ್ಚೇಸ್ ಮಾಡ್ಕೊಂಬರ್ತಾಯಿದ್ವಿ. ನಾವು ಸೇವ್ ಮಾಡ್ಕೊಂಡಿರೋಂಥ ದುಡ್ಡೆಲ್ಲ ಹೋಗಿಬಿಟ್ಟು ಏನಾರು ತೊಗೊಂಡು ಮನೆಗೆ ಐಟಮ್ಗಳು ತೊಗೊಂಬರ್ತಿದ್ವಿ. ಬೌಲ್ಗಳು ಅಥವಾ ಚಾಕುಗಳು, ಗ್ಲಾಸು, ಟೀ ಕೊಡೋ ಗ್ಲಾಸು, ಕಾಫಿ ಗ್ಲಾಸು, ಮಗ್ಗು, ಈ ಥರ ಎಲ್ಲದನ್ನೂ ಐಟಮ್ಗಳನ್ನ ಮನೆಗೆ ತೊಗೊಂಬರ್ತಾಯಿದ್ವಿ. ನಮ್ಗೆ ಅದು ಒಂಥರ ನೆನಪು. ಮೊನ್ನೆ ಕೂಡ ನೆನೆಸ್ಕೊಂಡು ನಾವು ಈ ಥರ ಬಜಾರ್ ಬಂದಾಗ ಯಾವುದೂ ಬಿಡ್ತಾಯಿರಲಿಲ್ಲ ಅಂತೇಳ್ಬಿಟ್ಟು ಮೊನ್ನೆ ನಾನು ನಮ್ಮ ಅಕ್ಕ ಕೂಡ ಮಾತಾಡಿದ್ವು. ಮನೆಗೆ ಬಂದುಬಿಟ್ಟು ಹಿಟ್ಟನ್ನ ಹಿಟ್ಟು ಹಾಕ್ಸ್ಕೊಂಡು ಮನೆಗೆ ಬಂದೆ. ಅಲ್ಲಿ ಹಿಟ್ಟು ಹಾಕ್ಸುವ ಗಿರಣಿ ಹತ್ರ ಸಖತ್ತು ಧೂಳು ಮಾತ್ರ. ಪಾಪ ಅವ್ರು ಹೆಂಗಿರ್ತಾರೋ ಡೈಲಿ ಅದೇ ಕೆಲಸ ಅವರಿಗೆ. ಪಾಪ ಇಬ್ಬರು ಕೆಲಸ ಮಾಡ್ತಾರೆ, ಬೆಳಗ್ಗೆ ಒಬ್ಬರು ಡೇ ಒಬ್ಬರು ಮಾಡ್ತಾರೆ. ಬಟ್ ಸಖತ್ತು ಧೂಳು ಮಾತ್ರ ಅಲ್ಲಿ. ನಾನು ಹಿಟ್ಟು ಹಾಕಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಬಾಕ್ಸು ಫುಲ್ ಬಿಸಿ ಇತ್ತು ಅಂತೇಳ್ಬಿಟ್ಟು ಅದು ಕ್ಯಾಪ್ನ ಓಪನ್ ಮಾಡಿ ಇಡ್ತಾಯಿದ್ದೀನಿ. ಇಟ್ಟರೆ ಒಂದು ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ ಅಂತೇಳ್ಬಿಟ್ಟು. ಹಸಿ ಶೇಂಗಾ ಇತ್ತು, ಅದನ್ನ ಒಂದೆರಡು ವಿಷಲ್ ಹಾಕಿ ಬೇಯಿಸಿದ್ದೆ, ತುಂಬ ಚೆನ್ನಾಗಿ ಬೆಂದಿತ್ತು. ಒಂದು ಮೂರು ನಾಲ್ಕು ಹಾಕ್ಸಿದ್ವಿ ಅಂತಂದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಒಂದೆರಡು ವಿಷಲ್ ಹಾಕ್ಸಿದ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ.
ಬೆಳಗಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡಿದ್ರೆ ಗೊಂಬೆ ಕೂಡ ಲಂಚ್ ಬಾಕ್ಸಿಗೆ ಸರಿಯಾಗುತ್ತೆ, ಹಾಗೆ ಬೆಳಗ್ಗೆ ನಾವು ಕೂಡ ತಿನ್ಬೋದು, ಹೆಲ್ತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಳಗಿನ ಜೋಳದ ರೊಟ್ಟಿ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ ಅಥವಾ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಮ್ಮ ಮನೆಯವ್ರಿಗೆ ಈ ಥರ ಮೆತ್ತಗೆ ರೊಟ್ಟಿ ಇಷ್ಟ ಆಗಲ್ಲ, ಅವರಿಗೆ ಹಂಚಿನ ಮೇಲೆ ಬಿಟ್ಬಿಟ್ಟು ಒಂದೆರಡು ಇಲ್ಲ ಒಂದು ಮೂರು ಖಡಕ್ ರೊಟ್ಟಿ ಮಾಡಿಕೊಟ್ವಿ ಅಂತಂದಾಗ ತಿಂತಾರೆ. ನನಗೂ ಗೊಂಬೆಗೂ ಪರವಾಗಿಲ್ಲ, ಈ ಥರ ಮೆತ್ತಗಿದ್ರೆ ನಾವು ಚೆನ್ನಾಗಿ ತಿಂತೀವಿ. ನಾನು ಇಲ್ಲಿ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಕ್ಯಾಪ್ಸಿಕಮ್ ಪಲ್ಯ. ಇದು ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ರಾಗಿ ರೊಟ್ಟಿ, ರೈಸಿಗೆ ಕೂಡ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು ಕ್ಯಾಪ್ಸಿಕಮ್ ಪಲ್ಯ. ಇಲ್ಲಿ ನಾನು ಕ್ಯಾಪ್ಸಿಕಮ್ನ ಸ್ವಲ್ಪ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡು ಅದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ನ ಮೇಲ್ಪದ್ರ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂತಂದಾಗ ಅದ್ರದ್ದು ಸ್ವಲ್ಪ ಸ್ಮೂತ್ನೆಸ್ ಬರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಹಾಗೆ ನಾನು ಸೈಡಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಯಿತು ಅಂದಾಗ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆಲ್ಲ ಸಿಡಿದಾದ್ಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಡ್ರೈ ಸ್ಪೈಸಸ್ ಪೌಡರ್ ಅಂದರೆ ಗರಂ ಮಸಾಲ, ಧನಿಯಾ ಪೌಡರ್, ಒಂದು ಸ್ವಲ್ಪ ಅರಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಮಸಾಲೆಗೆ ನಾನಿಲ್ಲಿ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿಯಾಗಿ ಚಕ್ಕೆ, ಏಲಕ್ಕಿ, ಲವಂಗನ ಯೂಸ್ ಮಾಡ್ತಾಯಿಲ್ಲ, ಡ್ರೈ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ ಫ್ರೈ ಮಾಡಿಕೊಂಡಿದ್ನಲ್ಲ ಕ್ಯಾಪ್ಸಿಕಮ್ನ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ನ ಯಾವ ಥರ ಫ್ರೈ ಮಾಡ್ಕೋಬೇಕು ಅಂತಂದರೆ ಅದು ಗ್ರೀನ್ ಕಲರಿಂದ ಒಂದು ಸ್ವಲ್ಪ ಸ್ಕಿನ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಂಡ್ವಿ ಅಂದಾಗ ಅದು ಸ್ಮೂತ್ನೆಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ನಂತರ ರುಚಿಗೆ ನೋಡ್ಕೊಂಬಿಟ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಳತೆಗೆ ತಕ್ಕಂಗೆ ನೀರನ್ನು ಕೂಡ ಹಾಕ್ಕೋಬೇಕು. ಜೊತೆಗೆ ಒಂದು ಸ್ಪೂನಷ್ಟು ಹುಚ್ಚೆಳ್ಳು ಪೌಡ್ರ್ ಕೂಡ ಹಾಕ್ಕೊಳ್ಳಿ, ತುಂಬಾ ರುಚಿ ಕೊಡುತ್ತೆ. ಚೆನ್ನಾಗಿ ಮಿಕ್ಸ್ ಆಯಿತು ಅಂತಂದಾಗ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿ ಬರುತ್ತೆ. ನಾವು ನೀರನ್ನು ಅಳತೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕನ್ಸಿಸ್ಟೆನ್ಸಿ ಕರೆಕ್ಟಾಗೇ ಬರುತ್ತೆ. ತುಂಬಾ ರುಚಿ ಕೊಡುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಪಲ್ಯ ಕೂಡ ರೆಡಿ ಆಯಿತು, ಹಾಗೆ ರೊಟ್ಟಿ ಕೂಡ ರೆಡಿ ಆಯಿತು. ನೆಕ್ಸ್ಟ್ ನಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಆಯಿತು ಅಂತಂದಾಗ ಒಂಥರ ಸಮಾಧಾನ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ನಾನು ಗೊಂಬೆ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ಕೊತೀನಿ. ನಂತರ ನಾನು ಕೂಡ ರೆಡಿ ಆಗಿಬಿಟ್ಟು ನನ್ನ ಕೆಲಸಗಳನ್ನ ಮಾಡ್ಕೊತೀನಿ. ಇಲ್ಲಿಗೆ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಪ್ಲೀಸ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಇಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. Keep watching, stay tuned, bye bye.